Sanvidya cook and vlogs ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸುಲಭವಾಗಿ ಯಾವ ರೀತಿಯಾಗಿ ಮನೇಲೆ ರವಾ ಉಂಡೆನ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ರವಾ ಉಂಡೆ ಮಾಡಲಿಕ್ಕೆ ರವಾ ಹಾಗೆ ಸಕ್ಕರೆ, ತುಪ್ಪ, ಸ್ವಲ್ಪ ಹಾಲು ಇಷ್ಟಿದ್ರೆ ಸಾಕು, ಬೇಗನೆ ಈಸಿಯಾಗಿ ಮಾಡ್ಕೋಬೋದು. ಇದು ಬಂದುಬಿಟ್ಟು ಬಾಂಬೆ ರವಾ 1 kg ಅಳತೆಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ನಾನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೊಂಡ್ಬಿಟ್ಟು ರವೆನ ಅರ್ಧ ಭಾಗ ಮಾತ್ರ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಅಂತ. ತುಪ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಕಡಿಮೆ ಉರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಘಮ ಬರುತ್ತೆ ನಮಗೆ ರವೆ ಫ್ರೈ ಆದಮೇಲೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅದು ಬಂದಮೇಲೆ ರವೆ ಫ್ರೈ ಆಗಿದೆ ಅಂತ ಅರ್ಥ. ಒಂದು 5ರಿಂದ 6 ನಿಮಿಷಗಳ ಕಾಲ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಕಲರು ಚೇಂಜ್ ಬಂತು, ಬಣ್ಣ ಎಲ್ಲ ಬದಲಾಗಿದೆ ಸ್ವಲ್ಪ. ಉರಿ ಜೋರಿಟ್ಬಿಟ್ರೆ ಹೊತ್ತು ಬಿಡುತ್ತೆ, ಹಾಗಾಗಿ ಕಡಿಮೆ ಉರಿಯಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಬಿಡ್ದಂಗೆ ಇದನ್ನು ನಾವು ಈ ಥರ ಫ್ರೈ ಮಾಡ್ಕೋತಾನೆ ಇರಬೇಕು. ಆದರೆ ಬೇಗನೂ ಆಗುತ್ತೆ ಈ ಉಂಡೆ ಬಂದುಬಿಟ್ಟು, ಅತಿ ಸುಲಭವಾಗಿ ನಾವು ಇದನ್ನು ಮಾಡ್ಕೋಬಹುದು. 1 ಕಪ್ಪು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ದ್ರಾಕ್ಷಿಯನ್ನು ಎತ್ತಿಟ್ಕೊಂಡಿದ್ದೀನಿ. ಹಸಿ ಕೊಬ್ಬರಿನೂ ನೀವು ಬೇಕಿದ್ದರೆ ಹಾಕೋಬಹುದು. ಅದನ್ನು ಫ್ರೈ ಮಾಡಿ ಒಲೆ ಮೇಲೆ ಇಟ್ಬಿಟ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ಡ್ರೈ ಆಗೋವರೆಗೂ ರೋಸ್ಟ್ ಮಾಡಿಕೊಂಡು ನೀವು ಅದನ್ನು ಬಳಸ್ಕೋಬೋದು, ಇಲ್ಲಾಂದರೆ ಹೀಗೆ ಮಾಡ್ಕೋಬೋದು. ಇನ್ನೂ ಡ್ರೈ ಫ್ರೂಟ್ಸನ್ನು ಬಳಸ್ಕೋಬೋದು ನೀವು, ಗೋಡಂಬಿ, ಬಾದಾಮಿ ಎಲ್ಲವನ್ನು. ನಾನಿಲ್ಲಿ ದ್ರಾಕ್ಷಿ ಅಷ್ಟೇ ಬಳಸ್ಕೊಂಡಿದ್ದೀನಿ. ಅರ್ಧ ಭಾಗ ಫ್ರೈ ಮಾಡಿದ್ದೆ, ಇನ್ನು ಅರ್ಧ ಭಾಗನೂ ಫ್ರೈ ಮಾಡಿಕೊಂಡು ಅಗಲವಾದ ಪಾತ್ರೆಯಲ್ಲಿ ಇದನ್ನೆಲ್ಲ ಹಾಕೋತಾ ಇದ್ದೀನಿ. ಇವಾಗ ಸಕ್ಕರೆ ಪಾಕ ಮಾಡೋಣ. ಇಲ್ಲಿ 1 kg ರವಾಗೆ ನಾನು 1 kg ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ಕರೆಕ್ಟ್ ಮೆಜರ್ಮೆಂಟ್ ಇದೆ. ಇನ್ನೂ ಸ್ವಲ್ಪ ಬೇಕಿದ್ದರೆ ಕಡಿಮೆನೇ ತೊಗೋಬೋದು ನೀವು. ಸಕ್ಕರೆ ಮುಳುಗುವಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಅದೇ ಪಾತ್ರೆಯಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಬಂತು. ರವೆ ಫ್ರೈ ಮಾಡಿದ್ವಲ್ವ ತುಪ್ಪದಲ್ಲಿ, ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಅನ್ನಿಸ್ತಾ ಇದೆ ನಿಮಗೆ. ಚೆನ್ನಾಗಿ ಸಕ್ಕರೆ ಕರಗಬೇಕು. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಬಬಲ್ಸ್ ಬರ್ತಾ ಇದೆ ನೋಡಿ. ಇವಾಗ ಒಂದೆಳೆ ಪಾಕ ಬಂದಿದೆ ಇಲ್ಲ ಅಂತ ನಾವು ಚೆಕ್ ಮಾಡ್ಕೋಬೇಕು. ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಚೆಕ್ ಮಾಡಬೇಕು.
ಕೈಯಲ್ಲಿ ಒಂದು ಎಳೆ ಥರ ಬರುತ್ತೆ, ಆವಾಗ ಒಂದೆಳೆ ಪಾಕ ಬಂದಿದೆ ಅಂತ ಅರ್ಥ. ಎರಡೆಳೆ ಪಾಕ ತಗೋಬಾರ್ದು, ತುಂಬ ಗಟ್ಟಿಯಾಗ್ಬಿಡುತ್ತೆ ಉಂಡೆ. ನೋಡಿ, ಇಷ್ಟು ಬಂದರೆ ಆಗಿದೆ ಅಂತ ಅರ್ಥ. ಈ ಥರ ಬರಬೇಕು. ಒಂದೆಳೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಈ ರವಕ್ಕೆ ನಾನು ಒಣ ಕೊಬ್ಬರಿ ತುರಿ ಹಾಗೆ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಈ ಸಕ್ಕರೆ ಪಾಕಕ್ಕೆ ನಾನು 1 ಕಪ್ ಆಗುವಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ತಣ್ಣನ ಹಾಲಿದ್ದು. ಇದನ್ನು ಹಾಕೋದ್ರಿಂದ ಬೇಗ ಗಟ್ಟಿ ಆಗಲ್ಲ, ಉಂಡೆ ಕಟ್ಟುವಾಗ ಗಟ್ಟಿ ಆಗುತ್ತಲ್ವ, ಗಟ್ಟಿ ಆಗಲ್ಲ, ಸಾಫ್ಟಾಗಿ ಬರುತ್ತೆ ರವೆ ಉಂಡೆ ಅಂದ್ಬಿಟ್ಟು ಅಷ್ಟೇ. ಕರೆಕ್ಟ್ ಮೆಜರ್ಮೆಂಟಲ್ಲಿ ನಾನು ಮಾಡಿದ್ದೀನಿ.
ಅಷ್ಟು ಹಾಕ್ಲಾ?
ಈ ಥರನೇ ನೀವು ಮಾಡ್ಕೊಳ್ಳಿ, ಕರೆಕ್ಟಾಯಿತು. ಇದು ಸಕ್ಕರೆ ಪಾಕ ಎಲ್ಲ ನಮಗೆ. ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಆಯ್ತಲ್ಲ?
ಪೂರ್ತಿ ವಿಡಿಯೋವನ್ನು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡ್ಲಿಕ್ಕೆ ತೆಳು ಅನ್ನಿಸ್ತಿದೆ ನಿಮಗೆ. ಇದು ಹೇಗೆ ಆರುತ್ತೆ, ಗಟ್ಟಿ ಆಗ್ತಾ ಬರುತ್ತೆ ನೋಡಿ.
ಸಾಕಲ್ಲ?
ಇವಾಗ ಅವಾಗಿದ್ದಷ್ಟಿಲ್ಲ ಇವಾಗ. ಅಂದರೆ ಸ್ವಲ್ಪ ಉಗುರು ಬಿಸಿ ಇರುವಾಗಲೇ ನಾವು ಉಂಡೆನ ಕಟ್ಕೋಬೇಕು. ಚೆನ್ನಾಗಿ ಇದು ಕಲಸಿದ ಮೇಲೆ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಉಂಡೆನ ಕಟ್ಕೋಬೋದು. ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ಒಂದು ಸ್ಪೂನ್ ಸಹಾಯದಿಂದ ನೋಡಿ, ನಾನು ಈ ಥರ ತಗೊಂಬಿಟ್ಟು ಉಂಡೆ ಕಟ್ತಾಯಿದ್ದೀನಿ. ಕೈಗೆ ರವೆ ಏನು ಅಂಟಲ್ಲ, ತುಂಬ ಸುಲಭವಾಗಿ ನಾವು ರವೆ ಉಂಡೆನ ಮಾಡ್ಕೋಬಹುದು. ನೀವೆಲ್ಲ ಯಾವ ರೀತಿಯಾಗಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಚಮಚಲಿ ಬರ್ತೈತೆ.
ನಾನು ಮಾಡಿರೋ ರೀತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಇರಲಿ ಬಿಡು. ಇಲ್ಲಿ ಇರಲಿ ತಡಿವೆ.
ಹೀಗೆ ನಾನು ಎಲ್ಲ ಉಂಡೆಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ತುಂಬ ಬೇಗನೆ ನಾವು ಈ ರವೆ ಉಂಡೆನ ಮಾಡ್ಕೋಬೋದು. ಸಕ್ಕರೆ ಪಾಕ ಒಂದು ತಗೋಬೇಕಷ್ಟೇ, ಅದು ಮಾತ್ರ ಲೇಟು. ಎಲ್ಲ ಈಸಿಯಾಗಿ ಮಾಡಿಬಿಡ್ಬೋದು. ಒಂದು 10-15 ನಿಮಿಷದಲ್ಲಿ ನಾವು ಉಂಡೆನ ಮಾಡಿಬಿಡ್ಬೋದು. ಒಂದು ಮೀಡಿಯಮ್ ಸೈಜಲ್ಲಿ ನಾನು ರವೆ ಲಡ್ಡುನ ಮಾಡ್ಕೊಂಡಿದ್ದೀನಿ. ಅತಿಯಾಗಿ ತುಪ್ಪನೂ ಹಾಕಿಲ್ಲ ನಾನು, ತುಂಬ ತುಪ್ಪನೂ ಹಾಕ್ಬೋದು, ಅದೊಂಥರ ಡಿಫ್ರೆಂಟ್ ರುಚಿ ಕೊಡುತ್ತೆ. ಕಡಿಮೆ ತುಪ್ಪ ಬಳಸಿ ನಾನು ಈ ಲಡ್ಡುನ ರೆಡಿ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪೂರ್ಣ ವಿಡಿಯೋ ನೋಡಿದವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಸಿಗೋಣ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ.